ಪಾಂಡವಪುರ ಪಟ್ಟಣದ ಟಿಎಪಿಸಿಎಂಎಸ್ ನೂತನ ನಿರ್ದೇಶಕ, ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಸದಸ್ಯ ಟಿ.ಎಸ್. ಹಾಳಯ್ಯ ಅವರನ್ನು ಪಾಂಡವಪುರ ಪಟ್ಟಣದ ಸಾಯಿ ಮಂದಿರದಲ್ಲಿ ಅದ್ದೂರಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಅಧ್ಯಕ್ಷ ಎಸ್. ಜಯರಾಮ್ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಹಾಳಯ್ಯ ಅವರಿಗೆ ಮೈಸೂರು ಪೇಟ ತೊಡಿಸಿ, ಫಲತಾಂಬೂಲಗಳನ್ನು ನೀಡುವ ಮೂಲಕ ಅದ್ದೂರಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಟಿ.ಎಸ್. ಹಾಳಯ್ಯ, 32 ವರ್ಷಗಳವರೆಗೆ ಟಿಎಪಿಸಿಎಂಎಸ್ ಸಂಸ್ಥೆಯಲ್ಲಿ ನೌಕರನಾಗಿ ಸೇವೆ ಮಾಡಿರುವ ನಾನೀಗ ಸಂಸ್ಥೆಯ ಆಡಳಿತ ಮಂಡಳಿ ನೂತನ ನಿರ್ದೇಶಕನಾಗಿ ಆಯ್ಕೆಯಾಗಿರುವುದು ಖುಷಿ ತಂದಿದೆ. ನನಗೆ ಸಂಸ್ಥೆ ಬದುಕು ಕಟ್ಟಿಕೊಟ್ಟಿದೆ. ಹೀಗಾಗಿ ಟಿಎಪಿಸಿಎಂ ಸಂಸ್ಥೆ ಅಭಿವೃದ್ಧಿಗೆ ಶಾಸಕರ ಮಾರ್ಗದರ್ಶನದೊಂದಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದರು. ನನ್ನ ಗೆಲುವಿಗೆ ಪಕ್ಷಾತೀತವಾಗಿ ಸಹಕಾರ ನೀಡಿದ ಎಲ್ಲ ಷೇರುದಾರರಿಗೆ ಈ ವೇಳೆ ಕೃತಜ್ಞತೆ ಅರ್ಪಿಸುತ್ತೇನೆ ಎಂದು ಅವರು ತಿಳಿಸಿದರು. ಯೋಗ ಗುರು ಸೋಮಶೇಖರ್, ಯೋಗ ಸಮಿತಿಯ ಸದಸ್ಯರಾದ ಪೊಲೀಸ್ ಜವರೇಗೌಡ, ಪುಟ್ಟ ಮಾದೇಗೌಡ, ಎನ್ ಮಹಾದೇವಪ್ಪ, ಎಚ್.ಆರ್. ಧನ್ಯಕುಮಾರ್, ಯೋಗ ನರಸಿಂಹೇಗೌಡ, ಎಸ್ ನಾಗೇಂದ್ರ, ಎಚ್.ಸಿ. ಧನಂಜಯ, ಸುಂಕತಣ ಶಂಕರ್, ಅಪ್ಪಾಜಿ, MDCC bank manager Ramachandra, J Radha, Yashodamma, Prabha, G Nirmala, Shivamma, Lavanya, Savita, Leelavathi, Rajani, CS Nirmala, Anita ಸೇರಿದಂತೆ ಇತರರಿದ್ದರು.
ಯುವಕನ್ನೇ.
ನಡಿ, ಅವ್ರಿಗೆ ಹೆಂಗಸರು ಜಾಬ್ ಕಡೆ ಅಂತ ತಗೊಳ ಅಂತಿನ ಕೆಳಗೆ ಕೆಳಗೆ ಗಂಡಸರು ನಿಂತ್ಕೊಂಡು ಬರಿ ಬರಿ ಹೇಳಿ ಬರಿ ಇಲ್ಗ.
ಯೋಗ ಸಮಿತಿ ಎಲ್ಲ ಸದಸ್ಯರೇ ಮತ್ತು ಅಧ್ಯಕ್ಷರೇ, ಇವತ್ತು ನನ್ನನ್ನು ಕರೆದು ಸನ್ಮಾನ ಮಾಡಿದ್ದೀರಿ, ನಿಮಗೆ ಅನಂತ ವಂದನೆಗಳು. ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಯೋಗ ಸಮಿತಿಯಲ್ಲೂ ಕೂಡ ಷೇರುದಾರರು ಇದ್ದರು. ಎಲ್ಲರೂ ಯೋಗ ಷೇರುದಾರ ಅಲ್ಲದೇ ಎಲ್ಲರೂ ಕೂಡ ನಮ್ಮ ಯೋಗ ಸಮಿತಿಯ ಎಲ್ಲ ಸದಸ್ಯರು ನನ್ನ ಗೆಲುವಿಗೆ ಕಾರಣ ಆಗಿದ್ದೀರಿ. ಆ ಕಾರಣಕ್ಕೋಸ್ಕರ ನಿಮಗೆ ಅಭಿನಂದನೆ ಸಲ್ಲಿಸ್ತಾ, ಮತ್ತು ನಾನು ಯಾಕೆ ಇತ್ತಿಗೆ ನಿಂತ್ಕೊಂಡೆ ಅಂದರೆ, ನನಗೂ ಒಂಥರ ಅಲ್ಲಿ ಒಂದು ಸ್ವಲ್ಪ ಗೊಂದಲ ಆಯ್ತಿತ್ತು. ಏನೇನೋ ಅಲ್ಲಿ ಇದಾಗ್ತದೆ ಅಂತ ನಂಗೆ ಮನಸ್ಸಲ್ಲಿ ಭಾಳ ನೋವಾಯ್ತಿತ್ತು. ಇದೇನಾರ ನಮ್ಮ ಕೈಲಿ ಏನಾರ ನಾವು ಗೆದ್ದು ಹೋಗಿ ಅಲ್ಲಿ ಏನಾರ ಸಾಧನೆ ಮಾಡ್ಬೋದು ಅಂತ ನನಗೆ ಒಂದು ಮನಸ್ಸಾಯಿತು. ಆ ಕಾರಣಕ್ಕೋಸ್ಕರ ನಾನು ನಿಂತ್ಕೊಂಡೆ. ನಮ್ಮ MLA ಅವರು ಭಾಳ ಸಾಥ್ ಕೊಟ್ಟರು. ನಾನು ಪ್ರತಿಯೊಂದು ಹಳ್ಳಿಗಳಿಗೂ ಹೋಗಿ ಮತದಾರರಲ್ಲಿ ಕೇಳ್ಕೊಂಡಾಗ ಎಲ್ಲ ಪಕ್ಷಾತೀತವಾಗಿ JDS ಇರ್ಬೋದು, ಎಲ್ಲ JDS ಅವರೇ ನನಗೆ ಹೆಚ್ಚಿನ ರೀತಿಯ ಕಾರ್ಯಕರ್ತರು ನನಗೆ ಪರಿಚಯ ಇರೋದ್ರಿಂದ ಅವರು ಸಹಕಾರ ಮಾಡಿದ್ರು. ಆ ಸಹಕಾರದಿಂದ ನಾನು ಇವತ್ತು TAPCMS ಅಲ್ಲೇ ನೌಕರಿ ಆಗಿದ್ದೆ. ಆ ನೌಕರಿ ಆಗಿದ್ದಾಗ ನಾನು ಮಾಡಿದಂಥ ಒಂದು ಅವ್ರ ಜೊತೆಯಲ್ಲಿ ಇದ್ದಂಥ ಒಡನಾಟದಿಂದ ನಾನು ಇವತ್ತು ಜಯಶೀಲನಾಗಿದ್ದೇನೆ. ನಾನು ನನಗೆ ಎಲ್ಲ ಫೋನಿಗೆ ಕೆಲವರು ಫೋನ್ ಮಾಡಿ ಹೇಳ್ತಿದ್ರು, ನಿನಗೆಲ್ಲ ಗೊತ್ತು, ಅಲ್ಲಿ ಆಗಿರುವಂಥ ಆಗು ಹೋಗುಗಳೆಲ್ಲ ನಿನಗೆ ಚೆನ್ನಾಗಿ ಗೊತ್ತಿರ್ತದೆ, ಆ ಕಾರಣಕ್ಕೋಸ್ಕರ ನಿಮ್ಗೆ ಓಟ್ ಕೊಟ್ಟಿದ್ದೀವಿ, ನೀನು ಅಲ್ಲಿ ಹೋಗಿ ಅಲ್ಲಿ ಸಂಘದ ಅಭಿವೃದ್ಧಿಗೋಸ್ಕರ ನೀನು ಶ್ರಮಿಸು ಅಂತ ಹೇಳಿದ್ದಾರೆ. ಆ ಒಂದು ಇದಕ್ಕೋಸ್ಕರ ನಾನು ಅದನ್ನು ಯಾವುದೇ ಕಾರಣಕ್ಕೂ ಮರೆಯೋದಿಲ್ಲ. ಆ ಸಂಸ್ಥೆಯಿಂದ ನನ್ನ ನನ್ನ ಲೈಫನ್ನು ನಾನು ರೂಢಿಸ್ಕೊಂಡಿದ್ದೀನಿ. ಆ ಸಂಸ್ಥೆಯಿಂದ ನನ್ನ ಮಕ್ಕಳನ್ನ ಒಳ್ಳೆ ಎಜುಕೇಷನ್ ಮಾಡಿಸಿದ್ದೀನಿ ಮತ್ತು ಒಳ್ಳೆಯ ಕೆಲಸದಲ್ಲಿ ಆಗೋಂಗೆ ನಾನು ಮಾಡಿದ್ದೀನಿ. ಆ ಸಂಘಕ್ಕೆ ಯಾವುದೇ ರೀತಿ ನಾನು ಚ್ಯುತಿ ಬರ್ದಂಗೆ ನಾನು ನಡ್ಕೊಂಡಿದ್ದೀನಿ. ಇಲ್ಲಿವರೆಗೂ ನಾನು ಅಲ್ಲಿದ್ದಾಗ ನಂದು ಯಾವುದೇ ಆರೋಪಗಳಿಲ್ಲದೆ ಮುಕ್ತನಾಗಿ ನಾನು ಬಂದಿರ್ತೀನಿ. ಈ ಎಲ್ಲ ಅಂಶಗಳನ್ನು ನೋಡಿ ಮತದಾರರು ನನಗೆ ಮತ ಕೊಟ್ಟು ಜಯಗೊಳಿಸಿದ್ದಾರೆ. ಇನ್ನು ಮುಂದೆ ಅವರ ಮತದಾರರು ಏನು ನಿರೀಕ್ಷೆ ಇಟ್ಕೊಂಡಿದ್ರು, ಈ ಹೋಗಿ ಏನಾರು ಒಂದು ಸಾಧನೆ ಮಾಡ್ಬೋದು, ಸರಿಪಡಿಸ್ಬೋದು ಅಂತ ಏನು ನಿರೀಕ್ಷೆ ಇಟ್ಕೊಂಡಿದ್ರು, ಆ ನಿರೀಕ್ಷೆಯ ಹುಸಿಯಾಗ್ದಂಗೆ ಏನು ನನ್ನ ಸ್ವಂತ ಮನೆ ಏನು ಅಂತ ನಾನು ತಿಳ್ಕೊತೀನಿ, ಅದೇ ರೀತಿ ಅದು ನನ್ನ ಸ್ವಂತ ಮನೆಯನ್ನಿಗೆ ತಿಳ್ಕೊಂಡು ಆ ಸಂಸ್ಥೆಯ ಅಭಿವೃದ್ಧಿಗಾಗಿ ನಾನು ಶ್ರಮಿಸ್ತೀನಿ ಅಂತ ತಮ್ಮೆಲ್ಲರಿಗೂ ಒಂದು ಹೇಳ್ತಾ ನನ್ನ ಇದನ್ನು ಮುಗಿಸ್ತೀನಿ. ಜೊತೆಗೆ ನನಗೆ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿಯ ಎಲ್ಲ ಷೇರುದಾರರು ನನಗೆ ಮತ ನೀಡಿ ನನ್ನ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ಅನಂತ ಅನಂತ ವಂದನೆಗಳನ್ನ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.